ಇದೇ ನೋಡಿ ಸರ್ ತೀತರ್, ಇಡೀ karnatakaದಲ್ಲಿ ಫೇಮಸ್ ಆಗಿರೋದು. Hi hello, welcome to my channel. ಇವತ್ತು ನಾನು ಕುಣಿಗಲ್ನ ತಾಜ್ ಹೋಟೆಲ್ಗೆ ಬಂದಿದ್ದೀನಿ. ಯಾಕಂತ ಗೊತ್ತಾ? ಯಾಕಂದ್ರೆ ಇಲ್ಲಿ ನಿಮಗೆ ತೀತರ್ ಅಂತ ಸಿಗುತ್ತೆ. ತೀತರ್ ಅಂದ್ರೆ ಕನ್ನಡದಲ್ಲಿ ಗೋಜನಕ್ಕಿ ಅಂತಾರೆ, ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಅದು ಮತ್ತೆ ನಾವು ಇಲ್ಲಿ ನಾಟಿ ಕೋಳಿ ತಿನ್ಲಿಕ್ಕೆ ಬಂದಿದ್ದೀವಿ. ಇದೇ ನೋಡಿ ತಾಜ್. ಟೇಸ್ಟ್ ಅಂದ್ರೆ ತಾಜ್, ತಾಜ್ ಅಂದ್ರೆ ಕುಣಿಗಲ್ ಅಂತ ಹೇಳ್ತಾರೆ. ಇದರಲ್ಲಿ ನಿಮಗೆ ಎರಡು ಥರ ಗ್ರೇವಿ ಕೊಡ್ತಾರೆ. ಅದರಲ್ಲೊಂದು ಗ್ರೀನ್ ಕಲರ್ ಇರುತ್ತೆ, ಮತ್ತೆ ಇನ್ನೊಂದು ಬಂದು ರೆಡ್ ಕಲರ್ ಗ್ರೇವಿಯಾಗಿ ಕೊಡ್ತಾರೆ. ಇದಕ್ಕೇನು ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ ಅವರು. ನೋಡಿ ಸರ್, ಇದೇ ತೀತರು. ತೀತರ್ ಅಂದ್ರೆ ಗೋಜನಕ್ಕಿ ಅಂತಾರೆ. ಇದು ತಿನ್ಲಿಕ್ಕೋಸ್ಕರ ಬ್ಯಾಂಗ್ಳೂರಿಂದ ಮತ್ತೆ ಬ್ಯಾಂಗ್ಳೂರಿಂದ ಆಚೆ 70ರಿಂದ 100 ಕಿಲೋಮೀಟ್ರಿಂದ ತಾಜ್ಗೆ ಬರ್ತಾರೆ. ಇದು ನೀವು ಆರ್ಡರ್ ಮಾಡ್ಬೇಕಂದ್ರೆ ಅವಾಗಲೇ ನಿಮಗೆ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾರೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಹೇಗಿರುತ್ತೆ ಅಂತ. ನೋಡಿ, ಇದೇ ಗೋಜನಕ್ಕಿ. ಇದು ಫುಲ್ ಇದೆ. ಇದಕ್ಕೇನು ಆಫ್ ಮಾಡಿಲ್ಲ ನೋಡಿ. ಕಟ್ ಮಾಡಿದ್ರೆ ಎಷ್ಟು ಸಾಫ್ಟಾಗಿ ಕಟ್ ಆಗ್ತಿದೆ ನೋಡಿ, ಕಾಣಿಸ್ತಿರ್ಬೋದು ಎಷ್ಟು ಬಿಸಿಯಾಗಿದೆ ನೋಡಿ. ಒಳಗಡೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಹಾಗೆ ಜ್ಯೂಸಿಯಾಗೂ ಇದೆ, ಅರ್ಥ ಆಯ್ತಾ? ಸೊ ಇದು ಸೇಮ್ ನೋಡಿ, ಇದ್ರ ಜೊತೆಗೆ ನಿಂಬೆಹಣ್ಣು ಹಾಕೊಂಡು ತಿಂದ್ರೆ ಟೇಸ್ಟ್ ಹೇಗಿರುತ್ತೆ ಅಂತ. ಇದ್ರ ಜೊತೆಗೆ ನಿಂಬೆಹಣ್ಣು ಹಾಕೊಂಡು ತಿಂದ್ರೆ ಟೇಸ್ಟೇ ಬೇರೆ ಇರುತ್ತೆ. ಇದು ನೋಡಿ, ಇದು ಕಟ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಕಟ್ ಆಗ್ತಿದೆ. ಇದು ಸೇಮ್ ನಿಮಗೆ ಚಿಕನ್ ಹೇಗಿರುತ್ತೆ ಹಾಗೆ ಇರುತ್ತೆ. ಸೊ ಬನ್ನಿ, ನಾನು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಟೇಸ್ಟು ಸೇಮ್ ಚಿಕನ್ ಥರನೇ ಇದೆ. ಇದ್ರ ಮೂಳೆ ಮನುಷ್ಯನ ಮೂಳೆ ಗಟ್ಟಿ ಮಾಡುತ್ತಂತೆ. ಹಾಗೆ ಇದು ತಿಂದರೆ ಜಾಸ್ತಿ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿ ನೋಡಿ ಸರ್, ಇದೇ ಕೋಳಿ, ನಾಟಿ ಕೋಳಿ ಅಂತಾರೆ. ಇದು ಬಂದು ಒಂದ್ ಪ್ಲೇಟ್, ಇದು ಫುಲ್ ಒಂದ್ ಪ್ಲೇಟ್ ಇದೆ. ಇದು ಫುಲ್ ಕೋಳಿ ಇದೆ, ನಾಟಿ ಕೋಳಿ. ನೋಡಿ, ಕಟ್ ಮಾಡಿದ್ರೆ ಫುಲ್ ಗಟ್ಟಿಯಾಗಿರುತ್ತೆ ಇದು, ಕೈಯಿಂದ ಮುರಿಲಿಕ್ಕಾಗಲ್ಲ, ಅರ್ಥ ಆಯ್ತಾ? ಅಷ್ಟು ಗಟ್ಟಿ ಬಿಡಿ. ಇದು ನೋಡಿ ಚಿಕನ್ ಲೆಗ್ ಪೀಸ್, ಇದು ಎಷ್ಟು ಚಿಕ್ಕ ಇದೆ ನೋಡಿ. ಇದು ಬಂದು ಕೈಯಲ್ಲಿ ಮುರಿಯೋಕ್ಕಾಗಲ್ಲ ನಿಮ್ಗೆ, ಅರ್ಥ ಆಯ್ತಾ? ಬಾಯಿಂದಾನೇ ಕಡಿಬೇಕಿದು. ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು ಎಷ್ಟು ಗಟ್ಟಿ ಇದೆ ಅಂತ. ಸೊ ಹಾಗೆ ಇದು ಜ್ಯೂಸಿಯಾಗೂ ಇರುತ್ತೆ, ಹಾಗೆ ಸ್ಪೈಸಿಯಾಗೂ ಇದೆ. ಸೊ ಬನ್ನಿ, ನಾನು ನಿಮ್ಗೆ ಟೇಸ್ಟ್ ಮಾಡಿ. ಇದು ನೋಡಿ, ಇದು ಫುಲ್ ಒಂದು ನಾಟಿ ಕೋಳಿ, ಇದು ಫುಲ್ ಪ್ಲೇಟ್ ಇದು. ಬನ್ನಿ, ನಾನು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡಿ ಎಷ್ಟು ಗಟ್ಟಿ ಇದೆ, ಕಡಿಲಿಕ್ಕಾಗಲ್ಲ ಅಷ್ಟು ಗಟ್ಟಿ ಇದು. ತಿನ್ಲಿಕ್ಕೆ ಮಾತ್ರ ಸೇಮ್ ಚಿಕನ್ ಥರನೇ ಇರುತ್ತೆ. ಬನ್ನಿ, ರೋಟಿ ಜೊತೆಗೆ ರೆಡ್ ಕಲರ್ ಗ್ರೇವಿಯಲ್ಲಿ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಹೇಗಿದೆ ಅಂತ. ನೋಡಿ, ಇದು ರೆಡ್ ಕಲರ್ ಗ್ರೇವಿ, ಇದು ಚೆನ್ನಾಗಿದೆ. ನಾವು ಮುಗಿಸ್ಬಿಟ್ಟು ನಿಮಗೆ ಆಮೇಲೆ ಆಚೆ ತೋರಿಸ್ತೀನಿ. ಇದು ನೋಡಿ ಬೀಡ ಅಂಗಡಿ ಇದು. ಇದು ಬಂದು ವಿಡಿಯೋ ನೋಡ್ಬೇಕಂದ್ರೆ ಮುಂಚೆ ನಾನು ವಿಡಿಯೋ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ಇದೆ. ಹಾಗೆ ಅಡ್ರೆಸ್ ಎಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ. ಇದು ಅಡ್ರೆಸ್ ಬಂದು ಬ್ಯಾಂಗ್ಳೂರ್ ಟು mangalore ಹೋಗೋ ಹೈವೇ, ಅಲ್ಲಿ ನಿಮಗೆ ಕುಣಿಗಲ್ ಬರುತ್ತೆ. ಕುಣಿಗಲ್ ಬೈಪಾಸ್ ಮೇಲೇ ನಿಮಗೆ ನ್ಯೂ ತಾಜ್ ಅಂತ ಸಿಗುತ್ತೆ. ಇದು ನ್ಯೂ ತಾಜ್, ಇದು ಕುಣಿಗಲ್ ಬೈಪಾಸ್ ಮೇಲೆ ಸಿಗುತ್ತೆ. ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಸಿಗೋಣ. Take care, bye.